ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಒಂದು ಸುದ್ದಿ ತಲುಪಿದೆ ನನಗೆ. ನಮ್ಮ ದೇಶದ ಗಡಿ ಕಾಯುವ ಸೈನಿಕ ಸೇನೆಯ ವಾಹನ ಅಪಘಾತದಲ್ಲಿ ಅನೂಪ್ ಅನ್ನುವ ಒಂದು ಕುಂದಾಪುರದ ಸೈನಿಕ ಹುತಾತ್ಮರಾಗಿದ್ದಾರೆ. ಇವರಿಗೊಂದು ಈ ಸಭೆಯಲ್ಲಿ ಒಂದು ನಿಮಿಷ ಎದ್ದು ನಿಂತು ಶ್ರದ್ಧಾಂಜಲಿ ಮಾಡೋಣ. Thank you. Asha Prakash Shetty ಸಹಾಯಹಸ್ತ ಯೋಜನೆಯ ನೆರವು ಈ ಪ್ರಧಾನ ಕಾರ್ಯದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅದಮ್ಯ ಚೇತನ ಫೌಂಡೇಶನ್ನ ಅಧ್ಯಕ್ಷರು ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರೇ, ಮೂಡುಬಿದಿರೆಯ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು, ನನ್ನ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಮೋಹನ್ ಹಾಳು ಅವರೇ, ಕಾಪು ಕ್ಷೇತ್ರದ ನನ್ನ ಸಹೋದರ ಸಮಾನರಿಗಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರೇ, ಹಾಗೆ ಎಂ ಆರ್ ಜಿಯ ಸಂಸ್ಥೆಯ ನಿರ್ದೇಶಕರಾದ ಆಶಾ ಶೆಟ್ಟಿ ಅವರೇ, ವೇದಿಕೆಯ ಕೆಳಗೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕುಟುಂಬದವರೇ, ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದಂಥ ನನ್ನ ಹಿತೈಷಿಗಳು, ಮಾರ್ಗದರ್ಶಕರೇ, ಹಾಗೂ ಇವತ್ತು ಬಂದಂತಹ ಎಲ್ಲ ಫಲಾನುಭವಿಗಳೇ, ಮಾಧ್ಯಮ ಮಿತ್ರರೇ, ನಾವೆಲ್ಲರೂ ಇವತ್ತು ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮ ವೇದಿಕೆ ನೋಡಿದಾಗ ನಿಮಗೆ ತೇಜಸ್ವಿನಿಯವರು ಇವತ್ತು ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ.
ಈ ದೇಶ, ಈ ರಾಜ್ಯ ಕಂಡ ಒಬ್ಬ ನೇರ ದಿಟ್ಟ ನಿರಂತರ ಸಂಪರ್ಕ ಮತ್ತು ಪ್ರೀತಿಯನ್ನು ಗಳಿಸಿದಂಥ ನನ್ನ ಮಾರ್ಗದರ್ಶಕರು, ನನ್ನ ಹಿತೈಷಿಗಳು, ನನಗೆ ಪ್ರತಿ ಕ್ಷಣದಲ್ಲೂ ಸಲಹೆ ಸಹಕಾರವನ್ನು ಕೊಟ್ಟಂಥ ದಿವಂಗತ ಅನಂತಕುಮಾರ್ ಅವರ ಧರ್ಮಪತ್ನಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ, ಏನು ಪ್ರಕಾಶಣ್ಣ, ಏನು ಕಾರ್ಯಕ್ರಮ ಅಂತ ಕೇಳಿದಾಗ ನಾನು ಅವರಿಗೆ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಆಗ ಅವರು ಒಂದು ಕ್ಷಣ ಯೋಚಿಸದೆ ಖಂಡಿತ ನಾನು ಬರ್ತೇನೆ ಅಂತೇಳಿ ಇವತ್ತು ನಮ್ಮೊಟ್ಟಿಗೆ ವೇದಿಕೆಯಲ್ಲಿ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮ ಸುರೇಶಣ್ಣ ಹೇಳಿದಾಗೆ ಇದು ಹೇಗೆ ಶುರುವಾಯಿತು ಅಂತ ಹೇಳಿ, ಎರಡು ಸಾವಿರದ ಹತ್ತೊಂಬತ್ತನೇ ಇಸುವಿ ಡಿಸೆಂಬರ್ ಇಪ್ಪತ್ತೈದನೇ ತಿಂಗಳು ನನ್ನ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಇದೇ ಮೈದಾನದಲ್ಲಿ ಬಹಳ ಅದ್ಧೂರಿಯಾಗಿ ಒಂದು ದೊಡ್ಡ ಸಮಾರಂಭವಾಗಿ ಸುಮಾರು ಐವತ್ತು ಸಾವಿರ ಜನ ಒಟ್ಟು ಸೇರಿ ಬಹಳ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ಜರುಗಿತು. ಆವಾಗ ನಾನು ಸುರೇಶನ ಹತ್ರ ಹೇಳಿದೆ, ಇಷ್ಟೊಂದು ಎಲ್ಲ ಸಮಾಜದವರು ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಊರಿನಿಂದ, ಬೇರೆ ಬೇರೆ ದೇಶದಿಂದ ಬಂದಿದ್ದಾರೆ ಸುರೇಶಣ್ಣ, ನನಗೆ ಈ ಸಮಾಜದ ಋಣ ಇದೆ ಅಂತ ಅನ್ನಿಸ್ತಾ ಇದೆ, ಈ ಋಣ ತೀರಿಸ್ಬೇಕು, ನಾನು ಏನು ಮಾಡ್ಬೋದು ಅಂತ ಕೇಳುವಾಗ ನಾವಿಬ್ಬರು ಏನಾದರೂ ಈ ಪ್ರತಿ ವರ್ಷ ನಿಮ್ಮ ಈ ದಿನಕ್ಕೆ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ತಿಂಗಳು ಈ ಒಂದು ಕಾರ್ಯಕ್ರಮ ಸಹಾಯಹಸ್ತ ನೆರವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅವರು ನಿರ್ಧಾರ ಮಾಡಿ ಆವತ್ತಿನಿಂದ ಇವತ್ತಿನವರೆಗೂ ಅವರನ್ನು ವೇದಿಕೆಯಲ್ಲಿ ಅವರು ಕೂಡ ನಮ್ಮೊಟ್ಟಿಗೆ ಜೊತೆಗಾಗಿದ್ದಾರೆ. ಹಾಗೆ ಮೋಹನ್ ಆಳ್ವವರು ಮೋಹನ್ ಆಳ್ವವರು ಮೊದಲನೇ ಮೂರು ವರ್ಷ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ, ಈ ಮೂರು ವರ್ಷದ ಈ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಕಾರ್ಯಕ್ರಮ ಇದು ಅವರಿಂದಲೇ ನಡೆಯಿತು. ಅವರ ಮೂಡುಬಿದಿರೆಯ ವಿದ್ಯಾಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಅರ್ಜಿಗಳನ್ನು ಕಳಿಸಿ, ಪರಿಶೀಲಿಸಿ, ಪರಿಗಣಿಸಿ ಅವರ ಮುಖಾಂತರ ಇಲ್ಲಿಗೆ ಬರ್ತಾ ಇತ್ತು. ಅದು ಮೂರು ವರ್ಷ ಮಾಡಿದೆವು. ಅದಕ್ಕೆ ಅವರು ಕೂಡ ನಮ್ಮ ಇವತ್ತು ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಬಹುಶಃ ನನ್ನ ಬದುಕಿನಲ್ಲಿ ಒಂದು ಅತ್ಯಂತ ಸಂತೋಷದ ದಿನ, ಬಹಳ ಖುಷಿಯ ದಿನ ಅಂತ ಹೇಳ್ತಾ ಇದ್ದೇನೆ. ನನ್ನ ನನ್ನ ಕುಟುಂಬದವರು, ಮೊದಲನೇದಾಗಿ ನನ್ನ ಧರ್ಮಪತ್ನಿ, ಹಾಗೆ ನನ್ನ ಮಗ ಗೌರವ್ ಶೆಟ್ಟಿ, ನನ್ನ ಸೊಸೆ ಅನುಷ್ಕಾ ಶೆಟ್ಟಿ, ನನ್ನ ಎಲ್ಲ ತಂಗಿಯಂದಿರು, ಅಕ್ಕ, ಬಾವಂದಿರು, ಅಣ್ಣ, ಅತ್ತಿಗೆ ಅವರ ಪ್ರೇರಣೆ ಮತ್ತು ಅವರ ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮ ಈಗ ಪ್ರತಿ ವರ್ಷವೂ ನಡೆಯುತ್ತದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೆಯಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಸುರೇಶಣ್ಣ ಮಾತಾಡುವಾಗ ಒಂದು ಈ ಸಹಾಯಹಸ್ತ ನೆರವು ಯೋಜನೆಯನ್ನು ಮಾಡೋಣ. ಆವಾಗ ನನಗೆ ತಲೆಗೆ ಹೋದದ್ದು ಮೊದಲು ನನ್ನ ಬಾಲ್ಯದ ಕ ಕಷ್ಟದ ಜೀವನ, ಆ ಕಷ್ಟದ ಬದುಕು, ಆಮೇಲೆ ನಮ್ಮ ಭವಿಷ್ಯದ ಬದುಕನ್ನು ಹುಡುಕಿಕೊಂಡು ನಾನು ಬ್ಯಾಂಗ್ಳೂರು ಹೋದೆ. ಹೋಗುವಾಗಲೂ ಒಂದು ಸಂಕಲ್ಪವನ್ನು ಮಾಡಿಕೊಂಡೇ ಹೋದೆ. ಅದರ ಪ್ರಕಾರ ಆ ಒಂದು ಮನಸ್ಸಿನ ಭಾರ ಅದು ಎಲ್ಲಿಯಾದರೂ ಹಗುರ ಆಗ್ಬೋದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡಿದರೆ ಬಹುಶಃ ನನ್ನ ಮನಸ್ಸಿನ ಭಾರ ಹಗುರ ಆಗ್ಬೋದು ಅನ್ನೋ ಒಂದು ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ನೆರವು ನೀಡಿದೆ. ಆಮೇಲೆ ಎರಡು ಸಾವಿರ ಇಪ್ಪತ್ತು ಇಸುವಿನಲ್ಲಿ ಅದು ಎರಡು ಕೋಟಿ ಆಯಿತು. ಹಾಗೆ ಎರಡು ಸಾವಿರದ ಇಪ್ಪತ್ತ ಒಂದನೇ ಇಸುವಿನಲ್ಲಿ ಕೋವಿಡ್ ಟೈಮ್ನಲ್ಲಿ ಈಗಾಗಲೇ ನಮ್ಮ ವಸಂತ ಗೆಳೆಯರು, ನನ್ನ ಸ್ನೇಹಿತರು ಅವರು ತೋರಿಸಿದ ಹಾಗೆ ಸುಮಾರು ಇಪ್ಪತ್ತು ಸಾವಿರ ಕಿಟ್ಟುಗಳನ್ನು ಕೊಟ್ಟು ಆ ವರ್ಷ ಕೂಡ ಈ ಕಾರ್ಯಕ್ರಮ ನಾವು ನಡೆ ಮಾಡಿದ್ದೇವೆ. ಇಪ್ಪತ್ತ ಎರಡನೇ ಇಸ್ವಿ ಅದು ಮೂರು ಕೋಟಿ ಆಯಿತು. ಇಪ್ಪತ್ತ ಮೂರನೇ ಇಸ್ವಿ ಅದು ಐದು ಕೋಟಿ ಆಯಿತು. ಈ ವರ್ಷ ಅದು ಆರು ಕೋಟಿ ಆಗಿದೆ. ಈ ಒಂದು ನೆರವು ಕಾರ್ಯಕ್ರಮ ಇವತ್ತು ನನಗೆ ಬಹಳ ಇದು ಅದ್ಧೂರಿಯಿಂದ ನಡೆಸಬೇಕು ಅನ್ನೋ ಒಂದು ಉದ್ದೇಶ ನನ್ನದಿಲ್ಲ ನನ್ನಲ್ಲಿಲ್ಲ. ಬಹುಶಃ ಈ ಕಾರ್ಯಕ್ರಮವನ್ನು ಈ ಫಲಾನುಭವಿಗಳಿಗೆ ಅವರ ಮನೆಗೆ, ಅವರ ಅಕೌಂಟಿಗೆ ಆರ್ ಟಿ ಸಿ ಮುಖಾಂತರ ತಲುಪಿಸುವಂತಹದ್ದು ಕೆಲಸ ಕೂಡ ನಾವು ಮಾಡಬಹುದು. ಆದರೆ ಅದು ಯಾಕೆ ಮಾಡುವುದು ಅಂತ ಹೇಳಿದರೆ, ಇವತ್ತು ಬಂದ ಫಲಾನುಭವಿಗಳು ಎಲ್ಲ ನೀವು ವೇದಿಕೆಯ ಕೆಳಗೆ ಇರುವವರು, ನಾನು ವೇದಿಕೆಯ ಮೇಲೆ ಇರುವವನು. ಒಂದು ಕಾಲದಲ್ಲಿ ನಾನು ವೇದಿಕೆಯ ಕೆಳಗೆ ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದವನು ನಾನು.
ನನ್ನ ಆ ಒಂದು ಪ್ರೇರಣೆ, ನನ್ನ ಸಂಕಲ್ಪ ನಿಮ್ಮ ಮುಂದೆ ನಾನು ಹೇಳಿದರೆ ಬಹುಶಃ ಇಲ್ಲಿ ಕೆಲವು ಜನ ನಾಳೆ ಪ್ರಕಾಶ್ ಶೆಟ್ಟಿಯಾಗಿ ಬರಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದು ಅಷ್ಟೇ, ಆ ಉದ್ದೇಶಕ್ಕೆ ನಾನು ಮಾಡ್ತಾ ಇದ್ದೇನೆ. ನನ್ನ ಕುಟುಂಬದ ಸದಸ್ಯರು, ನನ್ನ ತಂಗಿಯ ಮಗ ಈಶ್ವರ್ ಶೆಟ್ಟಿ, ಹಾಗೆ ತಂಗಿಯ ಮಗಳು ಸಮೀಕ್ಷಾ ಶೆಟ್ಟಿ, ಸೃಷ್ಟಿ ಶೆಟ್ಟಿ, ಇವರು ಒಂದು ಸುಮಾರು ಒಂದು ಐವತ್ತು ಒಂದು ಹುಡುಗರ ಯಂಗ್ಸ್ಟರ್ಸ್ನ ತಂಡವನ್ನು ಮಾಡಿಕೊಂಡು ಸುಮಾರು ಎರಡು ತಿಂಗಳುಗಳ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಸುಮಾರು ನಾವು ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುತ್ತಂತಿರುವಂಥ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಯ ನಾಲ್ಕು ಜಿಲ್ಲೆಗೆ ಈ ಒಂದು ಸಂಘ ಸಂಸ್ಥೆಗಳ ಮುಖಾಂತರ ಸುಮಾರು ಮೂರು ಸಾವಿರ ಅರ್ಜಿಗಳನ್ನು ಕೊಟ್ಟಿದ್ದೇವೆ, ಅರ್ಜಿಗಳನ್ನು ಕಳಿಸಿದ್ದೇವೆ. ಆ ಅರ್ಜಿಗಳನ್ನು ಆಧಾರ ಕಾರ್ಡ್ನ ಮುಖಾಂತರ ಅವರ ಸಮಸ್ಯೆಯೊಂದಿಗೆ, ಮುಖ್ಯವಾಗಿ ಆರೋಗ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಹಿಂದುಳಿಬಾರ್ದು, ವಿದ್ಯೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು, ವಿದ್ಯೆಗೊಂದು ಬ್ರೇಕ್ ಆಗಬಾರ್ದು, ಆರೋಗ್ಯವರಿಗೆ ನರಳುತ್ತಿರುವವರಿಗೆ ಒಂದು ಸಣ್ಣ ಅಳುರಿ ಸೇವೆ ಆಗಬೇಕು ನಮ್ಮ ಕೈಯಿಂದ ಅಂತ, ನಮ್ಮ ಸಂಸ್ಥೆಯ ಕೈಯಿಂದ ಅಂತ ನಾವು ಈ ಅರ್ಜಿಗಳನ್ನು ತರಿಸಿ, ಪರಿಶೀಲಿಸಿ, ಪರಿಗಣಿಸಿ, ಮೌಲ್ಯಮಾಪನ ಮಾಡಿ ಎಷ್ಟೆಷ್ಟು ಯಾರ್ಯಾರಿಗೆ ಅಂತ ಹೇಳಿ ಆ ಪಾಪ ಆ ಹುಡುಗರು ಸುಮಾರು ಐವತ್ತು ಜನದ ತಂಡ, ಅವರ ನಿರ್ಧಾರಕ್ಕೆ ನಾನು ಕೂಡ ಅದರಲ್ಲಿ ಪಾಲ್ದಾರನಾಗಿಲ್ಲ. ಎಲ್ಲರಿಗೂ ಅವರಿಗೆ ಬಿಟ್ಟಿದ್ದೇನೆ. ಅವರು ಏನು ಈಗ ನನಗೆ ಬರೆದು ಕಳಿಸಿದ್ದಾರೆ, ನಮ್ಮ ಆಫೀಸ್ನಿಂದ, ನಮ್ಮ ಸಂಸ್ಥೆಯಿಂದ ಮೂರ್ನಾಲ್ಕು ಜನ ಇಲ್ಲಿ ಅಕೌಂಟ್ಸ್ನವರು ಬಂದು ಚೆಕ್ಕನ್ನು ಟೈಪ್ ಮಾಡಿ ಇವತ್ತು ಮೂರು ಸಾವಿರ ಕುಟುಂಬಕ್ಕೆ ಐದು ಐವತ್ತು ಸಂಘ ಸಂಸ್ಥೆಗಳಿಗೆ ಇವತ್ತು ಕೊಡ್ತಾ ಇದ್ದಾರೆ. ಆರು ಕೋಟಿಗಿಂತಲೂ ಮಿಕ್ಕಿರುತ್ತದೆ. ಇವತ್ತು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಖರ್ಚು ಕೂಡ ಆಗ್ತಾ ಇದೆ. ನಾನು ಇದನ್ನೆಲ್ಲ ಎನಿಸಿದೆ ಒಂದ್ಸಲ, ಈ ಖರ್ಚು ಯಾಕೆ ಯಾಕೆ ಮಾಡಬೇಕು ಅಂತ ಎನಿಸುವಾಗ ಮತ್ತು ನನಗೆ ಅನಿಸಿತು, ಈ ಗೋಲ್ಡ್ ಫಿನ್ ಸಿಟಿನಲ್ಲಿ ಪ್ರತಿ ವರ್ಷ ನಡೆದುಕೊಂಡು ಬಂದಿದೆ.
ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದೇವೆ. ಇವತ್ತು ಎಷ್ಟೋ ಜನ ನನ್ನ ಬಲಭಾಗ ಮತ್ತು ಎಡಭಾಗದಲ್ಲಿ ಕುಳಿತುಕೊಂಡವರು ಅರ್ಥ ಮಾಡಿಕೊಳ್ಬೇಕು. ನಾವು ಬಾಲ್ಯದಲ್ಲಿ ಹಿರಿಯರು ಹೇಳ್ತಾ ಇದ್ರು, ಕಷ್ಟ ಯಾರಿಗೆ? ಮನುಷ್ಯನಿಗೆ ಕಷ್ಟ ಬರದೆ ಮರಕ್ಕೆ ಬರ್ತದಂತ. ಕಷ್ಟ ಎಲ್ಲರಿಗೂ ಬರ್ತದೆ, ದುಡ್ಡಿದ್ದವನಿಗೂ ಬರ್ತದೆ, ದುಡ್ಡಿಲ್ಲದವನಿಗೂ ಬರ್ತದೆ. ಹಣ ಇದ್ದು ಇಲ್ಲದಿದ್ದರೆ ಕಷ್ಟ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದೊಂದ್ಸಲ ಹಣ ಇದ್ದವರಿಗೂ ಕಷ್ಟ ಇರ್ತದೆ. ನೀವು ಧೈರ್ಯವಂತರಾಗಬೇಕು. ನಿಮ್ಮ ಆತ್ಮಸಾಕ್ಷಿಯನ್ನು ಇಟ್ಟುಕೊಂಡು ನೀವು ನಿಮ್ಮ ಗುರಿಯನ್ನು ತಲುಪುವವರೆಗೆ ನೀವು ನಿಮ್ಮ ಸಾಧನೆಯನ್ನು, ಪ್ರಯತ್ನಗಳನ್ನು ಮಾಡಿ ಸಾಧನೆಯಾಗಿ ನೀವು ಪರಿವರ್ತಿಸುವ ಕೆಲಸದಲ್ಲಿ ನೀವೆಲ್ಲರೂ ತೊಡಗಬೇಕು. ಮುಂದಿನ ದಿನ ದಿನಗಳಲ್ಲಿ ನೀವು ಕೂಡ ಇದೇ ರೀತಿ ಈ ಒಂದು ಸಹಾಯಹಸ್ತವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ. ಎಲ್ಲರೂ ಕಷ್ಟದಲ್ಲೇ ಮೇಲೆ ಬಂದವರು. ಇವತ್ತು ನಿಮ್ಮ ವಿದ್ಯೆ ಎಷ್ಟು ಮುಖ್ಯನೋ ಅಷ್ಟೇ ಸಂಸ್ಕೃತಿ ಕೂಡ ಮುಖ್ಯ. ಯಾವ ತಂದೆ ತಾಯಿಯು ಮಕ್ಕಳ ಒಳ್ಳೆಯದನ್ನೇ ಬಯಸ್ತಾರೆ, ಯಾರು ಕೆಟ್ಟದನ್ನು ಬಯಸುವುದಿಲ್ಲ. ನೀವು ಮಕ್ಕಳು ನಿಮ್ಮ ತಂದೆ ತಾಯಿಯವರ ಗೌರವವನ್ನು ಉಳಿಸಬೇಕು. ತಂದೆ ತಾಯಿಯವರು ನಿಮಗೆ ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿ ಪ್ರೋತ್ಸಾಹವನ್ನು ಕೊಡಬೇಕು. ನೀವು ನಿಮ್ಮ ಮುಂದಿನ ಬದುಕಿನಲ್ಲಿ ಒಂದು ಒಳ್ಳೆಯ ಮನುಷ್ಯನಾಗಿ, ಒಳ್ಳೆಯ ಮಾನವನಾಗಿ, ಈ ದೇಶದ ಒಂದು ಆಸ್ತಿಯಾಗಿ ನಿಮ್ಮ ತಂದೆ ತಾಯಿಯವರಿಗೆ ಒಂದು ಗೌರವವನ್ನು ಸಲ್ಲುವಂಥ ಕೆಲಸ ನೀವು ಮಾಡ್ತೀರಿ ಅಂತ ಹೇಳುವ ಒಂದು ಭರವಸೆ ನನಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಈಗಾಗಲೇ ಹೋದ ವರ್ಷದಿಂಗಿಂತ ಅರ್ಧ ಗಂಟೆ ಸಮಯ ಮೀರಿದೆ. ಇವತ್ತು ಸುಮಾರು ಮೂರು ಸಾವಿರ ಕುಟುಂಬಗಳು ಇಲ್ಲಿ ಬಂದು ಸೇರಿದ್ದೀರಿ. ನಿಮಗೆ ಎಲ್ಲಿ ನಿಮ್ಮನ್ನು ಯಾವ ವಾಹನದಿಂದ ಕರೆದುಕೊಂಡು ಬಂದಿದ್ದಾರೆ, ಅದರ ಅದು ಉಚಿತ ಟ್ರಾನ್ಸ್ಪೋರ್ಟು, ಉಚಿತ ವಾಹನದ ಸೌಕರ್ಯ ನಮ್ಮ ಸಂಸ್ಥೆಯಿಂದಲೇ ಮಾಡಿದೆ ಮಾಡಿದೆ. ನಿಮ್ಮ ಚೆಕ್ಗಳನ್ನು ಅಲ್ಲಿ ಹದಿನೈದು ಕೌಂಟ್ರಿನ ಮುಖಾಂತರ ಒಂದು ಕೌಂಟ್ರಿನಲ್ಲಿ ಎರಡು ಎರಡು ಕೌಂಟ್ರ್ ಮಾಡಿ ಮೂವತ್ತು ಕೌಂಟ್ರ್ ಇದೆ. ಒಂದೊಂದು ಕೌಂಟ್ರಿನಲ್ಲಿ ನೂರು ಚೆಕ್ ವಿತರಿಸಲಾಗುತ್ತದೆ. ಮ್ಯಾಕ್ಸಿಮಮ್ ಅರ್ಧ ಗಂಟೆಯಲ್ಲಿ ನೀವು ಚೆಕ್ಕನ್ನು ಪಡೆದುಕೊಂಡು ನೀವು ಬಂದ ವಾಹನದಲ್ಲೇ ನೀವು ಮನೆಗೆ ಸೇರು ಸೇರುವವರಿದ್ದೀರಿ. ನೀವು ಯಾರು ಟ್ರಾನ್ಸ್ಪೋರ್ಟ್ನವರು ದುಡ್ಡು ಕೇಳಿದರೆ ದಯವಿಟ್ಟು ಕೊಡಬೇಡಿ. ಈಗಾಗಲೇ ಇಲ್ಲಿ ಎಲ್ಲರೂ ಉಪಹಾರ ಮಾಡಿದ್ದೀರಿ ಅಂತ ತಿಳಿದುಕೊಳ್ತೇನೆ.
ಕೊನೆಯದಾಗಿ ನಮ್ಮ ಸಂಸ್ಥೆಯ ಮೂರು ಸಾವಿರದಿಂದ ನಾಲ್ಕು ಸಾವಿರ ಸಿಬ್ಬಂದಿ ವರ್ಗದವರಿಗೆ ನಾನು ಈ ಈ ಕ್ಷಣದಲ್ಲಿ ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ, ಈ ಕಾರ್ಯಕ್ರಮವನ್ನು ಸಾಕಷ್ಟು ಜನ ಅವರು ಕೂಡ ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಅವರ ದುಡಿಮೆ ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಪಾತ್ರದ್ದು ಮಹತ್ವವಾದದ್ದು. ನೀವು ಎಲ್ಲ ಬಂದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಮುಂದಿನ ಭವಿಷ್ಯದಲ್ಲಿ ನೀವು ಮುಂದೆ ಕಲಿತು ಓದಿ, ನನಗೆ ಈಗಾಗಲೇ ಸುಮಾರು ಒಂದು ಹತ್ತು ಪತ್ರಗಳು ಬಂದಿದೆ. ಎರಡು ಸಾವಿರದ ಹತ್ತೊಂಬತ್ತಿನಲ್ಲಿ ಯಾರು ಸ್ಕಾಲರ್ ಈ ಚೆಕ್ಕನ್ನು ಪಡೆದುಕೊಂಡಿದ್ದಾರೆ ನೆರವು ಮುಖಾಂತರ, ಅವರು ನಮ್ಮ ಸಂಸ್ಥೆಗೆ ಲೆಟರ್ ಬರೀತಾರೆ, ಸರ್ ನಿಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟ ಆ ಒಂದು ನೆರವು ಕಾರ್ಯಕ್ರಮದಲ್ಲಿ ನಾನು ಪಡೆದುಕೊಂಡ ಚೆಕ್ನಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಮಾಡಿ ನಾನೀಗ ಬಾಂಬೆನಲ್ಲಿ, ಹೈದರಾಬಾದಿನಲ್ಲಿ, bengaluru ಇನಲ್ಲಿ ಹೀಗೆ ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವವರು ಧನ್ಯವಾದಗಳು ಅಂತ ಹೇಳ್ತಾ ಆ ಒಂದು ಕೆಲಸವನ್ನು ನಾವು ಕೂಡ ಒಂದು ಅಳಿಲು ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಬಂದ ಲೆಟರ್ಗಳು ನನಗೆ ನನ್ನ ಟೇಬಲ್ ಮೇಲೆ ಇದೆ. ಇನ್ನೊಂದು, ನಾನು ಹೆಚ್ಚಿಗೆ ಆ ಬದುಕಿನ ಒಂದು ಆರೋಗ್ಯದ ಸಮಸ್ಯೆ ಇವತ್ತು ನಮ್ಮ ಕಣ್ಣ ಮುಂದೆ ನಾವು ನೋಡಿದಾಗ ಗೊತ್ತಾಗುತ್ತೆ. ನಿನ್ನೆ ಒಂದು ಕೊನೆಯ ಗಳಿಗೆಯಲ್ಲಿ ನನ್ನ ಒಬ್ಬರು ಸ್ನೇಹಿತರು ಅಜಿತ್ ಕುಮಾರ್ ರೈ ಅಂತ ಇಲ್ಲಿದ್ದಾರೆ, ಅವರು ನನಗೆ ಒಂದು ಫೋಟೋ ಕಳಿಸ್ತಾರೆ. ಸುಬ್ರಹ್ಮಣ್ಯದಲ್ಲಿ ಅವರ ಮನೆ, ತಂದೆ ಅಸ್ವಸ್ಥವಾಗಿ ಅವರಿಗೆ ಎಲ್ಲ ಹಾರ್ಟ್ ಸರ್ಜನ್ ಆಗಿ ಹಾರ್ಟ್ ಆಪರೇಷನ್ ಆಗಿ ಅವರು ಮಲಗಿದ್ದಾರೆ ಬೆಡ್ನಲ್ಲಿ, ಹೇಳಲಿಕ್ಕಾಗ್ತಾ ಇಲ್ಲ. ಮಗ ಕೂಡ ಅದೇ ಪರಿಸ್ಥಿತಿನಲ್ಲಿ ಆ ಪಕ್ಕದ ಬೆಡ್ಡಲ್ಲಿ ಮಲಗಿದ್ದಾನೆ. ತಾಯಿ ಜಗಲಿಯಲ್ಲಿ ಮಲಗಿದ್ದಾಳೆ. ಆ ಮನೆಯಲ್ಲಿ ಮೂರು ಜನ ಇರುವುದು. ಅಣ್ಣ ಇವರಿಗೇನಾದರೂ ಸಹಾಯ ಮಾಡಬೇಕು ಅಂತೇಳಿ ನನಗೆ ಫೋನ್ ಮುಖಾಂತರ ವಾಟ್ಸಪ್ ಮುಖಾಂತರ ಫೋಟೋ ಕಳಿಸ್ತಾರೆ. ನನ್ನ ಕಣ್ಣಲ್ಲಿ ಕಣ್ಣೀರು ಬರಲಿಕ್ಕೆ ಶುರುವಾಯಿತು. ಇದೆಲ್ಲ ನನ್ನ ಬಾಲ್ಯದ ಬದುಕು ಒಂದು ಸಲ ನೆನಪಾದಾಗ ನಾನು ಕೆಲವು ಸಲ ಇಂಥ ಘಟನೆಯಲ್ಲಿ ನಾನು ಹಿಂದೆ ಹೋಗಿ ನೋಡ್ತಾ ನೋಡ್ತೇನೆ. ಅಲ್ಲಿ ನನಗೆ ಕಣ್ಣೀರು ಬರುವಾಗ ನಾನು ಹೇಳಿದೆ, ಅಜಿತ್ ಅವರ ಹೇಳಿ ಅವರಿಗೆ ಏನು ಮಾಡಬೇಕು ಅಂತೇಳಿ, ಅಣ್ಣ ನಿಮಗೆ ಬಿಟ್ಟದ್ದು ಅಂತೇಳಿ. ನಾನು ಕೂಡಲೇ ಈಶ್ವರ್ ಶೆಟ್ಟಿಗೆ ಫೋನ್ ಮಾಡಿ ನಿಮ್ಮ ಎಲ್ಲ ಚೆಕ್ಸು ಬರೆದು ಕಂಪ್ಲೀಟ್ ಆಗಿ ಎಲ್ಲ ಕ್ಲೋಸ್ ಆಗಿದ್ದು ಪರವಾಗಿಲ್ಲ, ಇದನ್ನೊಂದು ಕನ್ಸಿಡರ್ ಮಾಡಿ ಆ ಚೆಕ್ಕನ್ನು ಕಲೆಕ್ಟ್ ಮಾಡಲಿಕ್ಕೆ ಯಾರು ಬರ್ತಾರಂತ ಒಂದು ಪ್ರಶ್ನೆ.
ಆ ಚೆಕ್ ಕಲೆಕ್ಟ್ ಮಾಡೋದು ಯಾರು ಅಂತ, ಯಾರೂ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ. ಕಡೆಗೆ ಪಕ್ಕದ ಮನೆಯಲ್ಲಿ ಒಬ್ಬರು ಸುಷ್ಮಾ ಅಂತ ಇದ್ದಾಗ ಅವರಿಗೆ ಫೋನ್ ಮಾಡಿ ಅವರಲ್ಲಿ ಆ ಆಧಾರ್ ಕಾರ್ಡು ತರಿಸಿಕೊಂಡು ನಿನ್ನೆ ಅವರು ಬಹುಶಃ ಇಲ್ಲಿ ಬಂದಿರಬೇಕು, ಕೂತಿರ್ಬೇಕು. ಸುಷ್ಮಾ ಅಂತ ಒಂದು ಲೇಡಿ ಆ ಚೆಕ್ಕನ್ನು ಕಲೆಕ್ಟ್ ಮಾಡಲಿಕ್ಕೆ ಬಂದಿದ್ದಾರೆ. ಹೀಗೆ ಇದು ಬಹಳ ಕಷ್ಟಕರವಾದ ಜೀವನ, ನನಗೂ ಅರ್ಥ ಆಗ್ತದೆ. ನೀವು ಗಟ್ಟಿ ಮನಸ್ಸು ಮಾಡಿಕೊಳ್ಳಿ, ಧೈರ್ಯವಾಗಿರಿ. ನಿಮ್ಮ ಜಾಗದಲ್ಲಿ ಕೂತ್ಕೊಂಡವರು ಇವತ್ತು ಅವರ ಸಾಧನೆಯೊಂದಿಗೆ ಅವರು ಕೂಡ ಒಬ್ಬ ಸಾಧಕನಾಗಿ ಪರಿವರ್ತರಾಗಿದ್ದಾರೆ. ಅವರು ಭಾಳಷ್ಟು ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ. ನೀವು ಕೂಡ ಅದೇ ಥರ ಧೈರ್ಯ ತಗೊಂಡು ಮುಂದಿನ ದಿನದಲ್ಲಿ ಬಂದವರು ಇಂತಹ ಕಾರ್ಯಕ್ರಮದಲ್ಲಿ ನಿಮಗೆ ಸಮಯ ಇದ್ದರೆ ನೀವು ನೋಡಿ ಬನ್ನಿ, ವಾಲಂಟ್ರಿಯಾಗಿ ಬನ್ನಿ, ಇಲ್ಲಿ ಕೆಲಸ ಮಾಡಿ. ಪ್ರತಿ ವರ್ಷ ನಡೆಯುವ ಕಾರ್ಯಕ್ರಮ ಇದು. ಹಾಗೆ ನಿಮಗೆ ಉದ್ಯೋಗ ಸಿಕ್ಕಿದ ಮೇಲೆ, ನಿಮ್ಮ ಕಾಲ ಮೇಲೆ ನೀವು ನಿಲ್ಲಿದ ಮೇಲೆ, ನೀವು ಯಾವ ಹಳ್ಳಿಯಲ್ಲಿ ಇರ್ತೀರಿ, ನಿಮ್ಮ ಹಳ್ಳಿಯಲ್ಲಿ ಒಂದು ಅಟ್ಲೀಸ್ಟ್ ಒಂದು ನೂರು ಮನೆಗೆ ನೀವು ಸಂಪರ್ಕ ಮಾಡಿ ಅವರ ಕಷ್ಟಗಳನ್ನು ತಿಳಿದುಕೊಂಡು ಆ ಮನೆಯಲ್ಲಿ ಅಟ್ಲೀಸ್ಟ್ ಒಂದು ಆರಿ ಹೋದ ದೀಪಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಬತ್ತಿಯನ್ನಿಟ್ಟು ದೀಪವನ್ನು ಬೆಳಗಿಸುವಂಥ ಕೆಲಸವನ್ನು ಮಾಡಿ. ಬಹಳ ಪುಣ್ಯದ ಕೆಲಸ ಇದು. ಇದಕ್ಕಿಂತ ಪುಣ್ಯ ಇನ್ನೇನಿಲ್ಲ. ಇದಕ್ಕೆ ದೇವರ ಅನುಗ್ರಹ ಕೂಡ ಇದೆ. ಇವತ್ತು ಮೋಹನ್ ಆಳ್ವರು ಹೇಳಿದರು, ಇಲ್ಲಿ ಗೋಲ್ಡ್ಫಿನ್ ಸಿಟಿನಲ್ಲಿ ಬರುವ ದಿನಗಳಲ್ಲಿ ಒಂದು ದೊಡ್ಡ ಟೌನ್ಶಿಪ್ ಬರ್ತದೆ ಅಂತೇಳಿ. ನನ್ನ ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ಇದು ಕೂಡ ನನ್ನ ಸಂಕಲ್ಪ, ಇದು ಕೂಡ ನನ್ನ ಸಂಕಲ್ಪ. ಇದು ನೂರು ಎರಡು ಎಕರೆ ವಿಶಾಲವಾದ ಈ ವಿಸ್ತೀರ್ಣದಲ್ಲಿ ಬರುವ ಜನವರಿಗೆ ಮೊದಲನೇದಾಗಿ ನಮ್ಮ ಈ ಎರಡು ಜಿಲ್ಲೆಯ ಎಜುಕೇಷನ್ ಹಬ್ಬು ಮೋನಾಳುವರೆ. ಎಲ್ಲ ಇಂಜಿನಿಯರ್ ತೇರ್ಗಡೆ ಆದವರು, ಮೆಡಿಕಲ್ ಮಾಡಿದವರು, ಎಂ ಬಿ ಬಿ ಎಸ್ ಮಾಡಿದವರು, ಎಂ ಡಿ ಮಾಡಿದವರು, ಇಲ್ಲಿ ತಂದೆ ತಾಯಿಯನ್ನು ಬಿಟ್ಟು, ಅಜ್ಜ ಅಜ್ಜಿಯನ್ನು ಬಿಟ್ಟು ಇವತ್ತು bengaluru ಇಗೆ, ಪೂನಾಗೆ, ಬಾಂಬೆಗೆ, ಹೈದರಾಬಾದ್ಗೆ, ಹೀಗೆ ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ಬಹುಶಃ ಇದು ಇಲ್ಲಿ ಒಂದು ಆ ಒಂದು ಅವಕಾಶ ಸಿಕ್ಕಿದರೆ ಬಹುಶಃ ಇಲ್ಲಿಯ ಜನರಿಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಸುಮಾರು ಹದಿನಾರು ಲಕ್ಷ ಸ್ಕ್ವೇರ್ ಫೀಟ್ನ ಒಂದು I T park ಸಂಸ್ಥೆ ಇಲ್ಲಿ ನಡೀಲಿಕ್ಕಿದೆ, ಬರ್ತಾ ಇದೆ.
ಇನ್ನು ಕೆಲವು ವಿದ್ಯಾರ್ಥಿಗಳು ಹೇಳ್ತಿ ಹೇಳ್ತಾರೆ, I T park ಬಂದರೆ ಸಾಲುವುದಿಲ್ಲ, ನಮಗೆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಬೇಕು, ಮಲ್ಟಿಪ್ಲೆಕ್ಸ್ ಬೇಕು, ರೆಸ್ಟೋರೆಂಟ್ಸ್ ಬೇಕು, ಹೋಟೆಲ್ನ ಹೋಟೆಲ್ ಬೇಕು, ಕನ್ವೆನ್ಷನ್ ಹಾಲ್ ಬೇಕು. ಇದೆಲ್ಲವೂ ಎದವು ಎಲ್ಲವೂ ಈ ಜಾಗದಲ್ಲಿ ಬರ್ತಾ ಇದೆ. ಇದು ಒಂದು ಇಂಟಗ್ರೇಟ್ ಟೌನ್ಶಿಪ್. ಬಹುಶಃ ನೀವು ಇದು ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಈ ಗ್ರೌಂಡಿನ ಈ ಮೈದಾನದ ಒಂದು ದೇವರು ಎಲ್ಲ ನಡೆಸಿದರೆ, ಆ ದೇವತಾ ಅನುಗ್ರಹ ಇದ್ದರೆ ಬಹುಶಃ ಈ ಚಿತ್ರಣವನ್ನು ನೀವು ಹೇಗೆ ನೋಡಬಹುದು ಅಂತ ಹೇಳಿ ನಾನು ಅದನ್ನು ನೋಡ್ತಾ ಇದ್ದೇನೆ. ನನಗೆ ಅದರ ಮೇಲೆ ಸಂಪೂರ್ಣ ಭರವಸೆ ಇದೆ. ಅದರಲ್ಲಿ ಈ ಎರಡು ಟೂ ಟೈರ್ ಸಿಟಿನಲ್ಲಿ ಇದೊಂದು ಇಷ್ಟು ದೊಡ್ಡ ಒಂದು ಟೌನ್ಶಿಪ್ ಮಾಡೋದು ರಿಸ್ಕ್ ಕೂಡ ಇದೆ. ಎಲ್ಲ ಬದುಕಿನಲ್ಲಿ ಮೋರ್ ರಿಸ್ಕ್ ಮೋರ್ ಪ್ರಾಫಿಟ್ ಅಂತೇಳಿ ನಾನು ಹೋದವನು. ಹಾಗೆ ಇಲ್ಲಿ ಒಂದು ರಿಸ್ಕ್ ತಗೊಳ್ತಾ ಇದ್ದೇನೆ. ನನ್ನ ರಿಸ್ಕ್ಗೆ ನನ್ನ ಉತ್ತರ, ನನ್ನ ರಿಸ್ಕಿಗೆ ನನ್ನ ಉತ್ತರ ನನಗೆ ಸಲಹೆ ಸಹಕಾರ ಮಾಡಿಕೊಂಡು ಬಂದಂಥ ನನ್ನ ಹಿರಿಯರ ಆಶೀರ್ವಾದ ನನಗೆ ಸದಾ ಇದೆ. ಈ ಊರಿನ ಮಣ್ಣಿನ ಪವಿತ್ರವಾದ ಮಣ್ಣಿನ ಪುಣ್ಯಭೂಮಿಯ ದೈವದೇವರ ಅನುಗ್ರಹ ಕೂಡ ನನಗೆ ಇದೆ ಅಂತೇಳಿ ಭಾವಿಸ್ತಾ ಈ ಕೆಲಸಕ್ಕೆ ನಾನು ಕೈ ಹಾಕ್ತಾ ಇದ್ದೇನೆ. ಬಂಧುಗಳೇ, ಕೊನೆಯದಾಗಿ ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೇನೆ, ನಿಮ್ಮ ತಂದೆ ತಾಯಿಯವರು ಅವರು ಕೊಟ್ಟ ಸಂಸ್ಕೃತಿಯನ್ನು ಉಳಿಸಿ, ಅದನ್ನು ಬೆಳೆಸಿ, ಇಲ್ಲಿರುವ ಜನಕರ ಜನಗಳನ್ನು ಎಲ್ಲರೂ ಒಬ್ಬರನ್ನೊಬ್ಬರು ದ್ವೇಷಿಸದೆ ಎಲ್ಲರನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ನಿಮ್ಮ ಮುಂದಿನ ಬದುಕು ಸುಖ ಸುಖಮಯವಾಗಲಿ, ಸುಖಕರವಾಗಲಿ ಅಂತ ಹೇಳುತ್ತಾ, ನಿಮ್ಮಿಂದ ಇನ್ನೊಂದು ಅಷ್ಟು ಪ್ರಕಾಶ್ ಶೆಟ್ಟಿ ಹುಟ್ಟಿ ಬರಲಿ, ನಿಮ್ಮಂಥವ್ರು ಈ ಪ್ರಕಾಶ್ ಶೆಟ್ಟಿಯಾಗಿ ಹುಟ್ಟಿ ಬರಲಿ. ಈಗ ಈ ಮಾಡುವ ಸಂಸ್ಥೆ ಎಂ ಆರ್ ಜಿ ಸಂಸ್ಥೆಯಂತೆ ನೀವು ಕೂಡ ನಿಮ್ಮ ಸಂಸ್ಥೆ ಮುಖಾಂತರ ಅಥವಾ ನಿಮ್ಮ ಇಂಡಿವಿಜುವಲ್ ಮುಖಾಂತರ ಏನಾದರೂ ಸ್ವಲ್ಪ ಸಹಾಯ ಮಾಡಿಕೊಂಡು ಪುಣ್ಯವನ್ನು ಕಟ್ಟಿಕೊಳ್ಳಿ ಅಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಬಂದಿದ್ದಾರೆ. ಸುರೇಶಣ್ಣ ಹೇಳಿದಾಗೆ ಒಬ್ಬೊಬ್ಬರ ಹೆಸರು ಹೇಳಲಿಕ್ಕೆ ಆಗುವುದಿಲ್ಲ. ಎಲ್ಲರೂ ನನ್ನ ಹಿತೈಷಿಗಳು, ನನ್ನ ಮಾರ್ಗದರ್ಶಕರು ಎಲ್ಲ ಬಂದು ಕೂತಿದ್ದೀರಿ.
ನಮ್ಮ ದುಬೈಯಿಂದ ಬಂದಿದ್ದಾರೆ, ಕತಾರಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಹಾಗೆ ಬಾಂಬೆಯಿಂದ ಬಂದಿದ್ದಾರೆ, ಪೂನಾದಿಂದ ಬಂದಿದ್ದಾರೆ, ಹೈದರಾಬಾದಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಕೈ ಜೋಡಿಸುತ್ತಾ, ನಿಮಗೆಲ್ಲರಿಗೂ ನಮಸ್ಕಾರ ಮಾಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.